ಮೊದಲನೆಯ ಪ್ರಶ್ನೆ, ಯಾವ ಹಬೆಯನ್ನು ತೆಗೆದುಕೊಳ್ಳುವುದರಿಂದ ಮೊಡವೆಗಳು ಹಾಗೂ ಗುಳ್ಳೆಗಳು ಕಡಿಮೆಯಾಗುತ್ತವೆ? ಎ ಜಂಡು ಬಾಂಬ್, ಬಿ ಉಪ್ಪು ನೀರು, ಸಿ ನಿಂಬೆ ರಸ, ಡಿ ಕಟ್ಟಿಗೆ ಒಲೆ. ಸರಿಯಾದ ಉತ್ತರ ಆಪ್ಷನ್ ಸಿ ನಿಂಬೆ ರಸ. ಎರಡನೆಯ ಪ್ರಶ್ನೆ, ಮಾನಸಿಕ ಖಿನ್ನತೆ ಕಡಿಮೆ ಮಾಡೋಕೆ ಪ್ರತಿದಿನ ಯಾವ ಬೀಜವನ್ನು ಸೇವನೆ ಮಾಡಬೇಕು? ಎ ಪಪಾಯ ಬೀಜ, ಬಿ ಸೌತೆಕಾಯಿ, ಸಿ ಟೊಮ್ಯಾಟೊ, ಡಿ ಕುಂಬಳಕಾಯಿ ಬೀಜ. ಸರಿಯಾದ ಉತ್ತರ ಆಪ್ಷನ್ ಡಿ ಕುಂಬಳಕಾಯಿ ಬೀಜ. ಮೂರನೆಯ ಪ್ರಶ್ನೆ, ದೀರ್ಘಕಾಲ ಮೂತ್ರವನ್ನು ನಿರಂತರವಾಗಿ ಹಿಡಿದಿಟ್ಟರೆ ಏನಾಗುತ್ತೆ? ಎ ಮೂತ್ರಪಿಂಡದ ಕಲ್ಲು, ಬಿ ಮಲಬದ್ಧತೆ, ಸಿ ಗ್ಯಾಸ್ಟ್ರಿಕ್, ಡಿ ಕರುಳಿನ ತೊಂದರೆ. ಸರಿಯಾದ ಉತ್ತರ ಆಪ್ಷನ್ ಎ ಮೂತ್ರಪಿಂಡದ ಕಲ್ಲು. ನಾಲ್ಕನೆಯ ಪ್ರಶ್ನೆ, ವರ್ಕೌಟ್ ಸಮಯದಲ್ಲಿ ಬಾಯಾರಿಕೆ ಆಗುವುದನ್ನು ತಡೆಯಲು ಯಾವ ಹಣ್ಣನ್ನು ತಿನ್ನಬೇಕು? ಎ ಸೇಬು, ಬಿ ಬಾಳೆಹಣ್ಣು, ಸಿ ಕಿತ್ತಳೆ ಹಣ್ಣು, ಡಿ ದ್ರಾಕ್ಷಿ. ಸರಿಯಾದ ಉತ್ತರ ಆಪ್ಷನ್ ಸಿ ಕಿತ್ತಳೆ ಹಣ್ಣು. ಐದನೆಯ ಪ್ರಶ್ನೆ, ವಾರದಲ್ಲಿ ಈ ನೀರನ್ನು ಕೂದಲಿಗೆ ಹಚ್ಚಿದರೆ ತಲೆ ಹೊಟ್ಟು ಹೋಗುತ್ತದೆ. ಎ ಅಕ್ಕಿ ನೀರು, ಸಿ ಉಪ್ಪು ನೀರು, ಬಿ ಸಕ್ಕರೆಯ ನೀರು, ಡಿ ಒಣದ್ರಾಕ್ಷಿಯ ನೀರು. ಸರಿಯಾದ ಉತ್ತರ ಆಪ್ಷನ್ ಎ ಅಕ್ಕಿಯ ನೀರು. ಆರನೆಯ ಪ್ರಶ್ನೆ, ಮೀನು ತಿಂದ ನಂತರ ಯಾವುದನ್ನು ಕುಡಿದರೆ ಚರ್ಮ ಸಮಸ್ಯೆ ಬರುತ್ತದೆ? ಎ ನೀರು, ಬಿ ಹಾಲು, ಸಿ ಮೊಸರು, ಡಿ ತುಪ್ಪ.
ಸರಿಯಾದ ಉತ್ತರ ಆಪ್ಷನ್ ಬಿ ಹಾಲು. ಏಳನೆಯ ಪ್ರಶ್ನೆ, ಆಹಾರದಲ್ಲಿ ಮೀನಿನ ಎಣ್ಣೆ ಸೇವಿಸುವುದರಿಂದ ಏನಾಗುತ್ತದೆ? ಎ ಕಣ್ಣಿನ ಸ್ಪಷ್ಟತೆ, ಬಿ ತೂಕ ನಿಯಂತ್ರಣ, ಸಿ ಹೃದಯ ಆರೋಗ್ಯ, ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಎಂಟನೆಯ ಪ್ರಶ್ನೆ, ರಾತ್ರಿ ಚೆನ್ನಾಗಿ ನಿದ್ದೆ ಬರಲು ಏನನ್ನು ತಿನ್ನಬೇಕು? ಎ ಗೋಡಂಬಿ, ಸಿ ಪಿಸ್ತಾ, ಬಿ ಏಲಕ್ಕಿ, ಡಿ ದ್ರಾಕ್ಷಿ. ಸರಿಯಾದ ಉತ್ತರ ಆಪ್ಷನ್ ಸಿ ಪಿಸ್ತಾ. ಒಂಬತ್ತನೆಯ ಪ್ರಶ್ನೆ, ಈ ಎಣ್ಣೆಯಿಂದ ಮನೆಯಲ್ಲಿ ದೀಪ ಬೆಳಗಿಸಿದರೆ ಸದಾ ಆನಂದ. ಎ ಕೊಬ್ಬರಿ ಎಣ್ಣೆ, ಸಿ ಸುಗಂಧ ಎಣ್ಣೆ, ಬಿ ಶ್ರೀಗಂಧದ ಎಣ್ಣೆ, ಡಿ ಹರಳೆಣ್ಣೆ. ಸರಿಯಾದ ಉತ್ತರ ಆಪ್ಷನ್ ಬಿ ಶ್ರೀಗಂಧದ ಎಣ್ಣೆ. 10ನೆಯ ಪ್ರಶ್ನೆ, ಜ್ಞಾಪಕ ಶಕ್ತಿಯನ್ನು ಹೆಚ್ಚು ಮಾಡುವುದಕ್ಕೆ ಏನನ್ನು ತಿನ್ನಬೇಕು? ಎ ಮೊಸರು, ಸಿ ಬೆಲ್ಲ, ಬಿ ಸಿಹಿ ಪದಾರ್ಥ, ಡಿ ಕ್ಯಾರೆಟ್. ಸರಿಯಾದ ಉತ್ತರ ಆಪ್ಷನ್ ಡಿ ಕ್ಯಾರೆಟ್. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಹಾಗೂ ಇಂತಹ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.